ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ. ಕೊಳ್ಳೇಗಾಲ ದೇವಂಗಪೇಟೆ ಮುನೇಶ್ವರ ಗುಡಿ ಬೀದಿಲಿರುವಂಥ ಶ್ರೀ ಸಿದ್ಧಿವಿನಾಯಕ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಇಲ್ಲಿನ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಇಪ್ಪತ್ತೈದು ವರ್ಷಗಳಾಗಿದೆ. ಈಗ ಇಪ್ಪತ್ತೈದನೇ ವರ್ಷ ವಾರ್ಷಿಕೋತ್ಸವ. ಈ ಸಂಭ್ರಮದ ಅಂಗವಾಗಿ ಇಲ್ಲಿನ ಪದಾಧಿಕಾರಿಗಳು, ಮುಖಂಡರು, ಮಹಿಳಾ ಸಂಘದವರು, ಸ್ತ್ರೀ ಶಕ್ತಿ ಎಲ್ಲ ಪದಾಧಿಕಾರಿಗಳು, ಬೀದಿಯ ನಿವಾಸಿಗಳು, ಎಲ್ಲ ವರ್ಗದ ಮುಖಂಡರುಗಳು, ಸ್ಥಳೀಯ ಮುಖಂಡರುಗಳು ಸೇರಿದಂತೆ ಗಣೇಶನ ವಿಗ್ರಹವನ್ನು ತಂದು ಪ್ರತಿಷ್ಠಾಪನೆ ಮಾಡಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಾ ಬೆಳಗಿನ ಪೂಜೆ ಮತ್ತು ಸಂಜೆ ಪೂಜೆ ಮತ್ತು ಗಣಪತಿ ಹೋಮ ಸೇರಿದಂತೆ ಇನ್ನಿತರ ಧಾರ್ಮಿಕ ವಿಧಿವಿಧಾನದ ಕಾರ್ಯಕ್ರಮಗಳು ನೆರವೇರಿತು. ಪ್ರಮುಖವಾಗಿ ಇಪ್ಪತ್ತೈದನೇ ವರ್ಷದ ಅಂಗವಾಗಿ ಶುಕ್ರವಾರ ವಿಶೇಷವಾಗಿ ನೂರಾರು ಜನರಿಗೆ ಸಿಹಿ ಊಟ ಮತ್ತು ಅನ್ನದಾನ ಪ್ರಸಾದ ವಿನಿಯೋಗವನ್ನು ಮಾಡಲ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎನ್ ಮಹೇಶ್ ಸೇರಿದಂತೆ ಗಿರೀಶ್ ಬಾಬು ಮತ್ತು ಕಂಚಕಾಳ್ ನಾಗರಾಜಯ್ಯ ಮತ್ತು ನಮ್ಮ ನಗರಸಭಾ ಸದಸ್ಯರಾದಂತಹ ಎಸ್ ಆರ್ ಮನೋಹರ್ ಮತ್ತು ನಾಮನಿರ್ದೇಶಿತ ಸದಸ್ಯರಾದಂತಹ ಮಧುಚಂದ್ರ, ಕೃಷ್ಣಮೂರ್ತಿ ಕಿಟ್ಟಿ, ವಿಜಯ್ ಕುಮಾರ್, ಭರತ್, ವಿನೋದ್, ಮಹೇಶ್, ಯಮುನಾ, ಪ್ರಕಾಶ್, ವಾಣಿ, ಯಮುನಾ, ಪಲ್ಲವಿ, ಲಕ್ಷ್ಮಿ ಮತ್ತು ಇನ್ನಿತರ ಮಹಿಳಾ ಸಂಘ ಸದಸ್ಯರು, ಸಿದ್ಧಿವಿನಾಯಕ ಟ್ರಸ್ಟ್ನ ಪದಾಧಿಕಾರಿಗಳು, ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಭಾನುವಾರ ಗಣಪತಿ ಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆಗಸ್ಟ್ ಮೂವತ್ತೊಂದರಂದು ಕಾವೇರಿ ನದಿಯಲ್ಲಿ ವಿಸರ್ಜನೆ ಮಾಡುವುದಾಗಿ ಸಿದ್ಧಿವಿನಾಯಕ ಟ್ರಸ್ಟ್ನ ಪದಾಧಿಕಾರಿಗಳು, ಮುಖಂಡರುಗಳು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಎಲ್ಲಿಗೆ ಎತ್ಕೋತೀರ? ಬಾರ ಮನೆ ದಾರ ಮಜ್ಜು ಕುಡ್ಕೊಲ್ದ, ಇದು ರಸಂ ಕೊಯ್ಯಲ್ದ. ಅಯ್ಯೋ.
ಶ್ರೀ ಗೌರಿ ಗಣೇಶ ಎಲ್ಲರಿಗೂ, ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೆಲ್ಲರಿಗೂ. ಈಗ ನಾವು ಇಪ್ಪತ್ನಾಲ್ಕು ವರ್ಷ ಮಾಡಿ, ಈಗ ಇಪ್ಪತ್ತೈದನೇ ವರ್ಷ ಗೌರಿ ಗಣೇಶ ಹಬ್ಬ ಮಾಡಿ ನಾವು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇವತ್ತು ಅನ್ನ ಸಂತರ್ಪಣೆ ಮೂರನೇ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲರೂ ವಿಜೃಂಭಣೆಯಿಂದ ಊಟ ಮಾಡ್ತಾ ಇದ್ದಾರೆ ಸಾವಿರಾರು ಜನಕ್ಕೆ. ಹಾಗೂ ಭಾನುವಾರ ವಿಸರ್ಜನೆ ತಾಳಮೇಳಗಳೊಂದಿಗೆ ಮೆರವಣಿಗೆಯೊಂದಿಗೆ ಕಾವೇರಿ ನದಿಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಬೀದಿ ಜನಗಳ ಸಹಕಾರ ಜಾಸ್ತಿ ಇದೆ. ಆಮೇಲೆ ಎಲ್ಲಾ ಜನಗಳು ಸಹ ನಮಗೆ ಧನ ಮನ ತನ ಸಹಾಯ ಎಲ್ಲ ಮಾಡಿದ್ದಾರೆ. ಹಾಗೆ ಬೀದಿ ಜನಗಳ ಸಹಾಯದಿಂದ ನಾವು ತುಂಬಾ ವಿಜೃಂಭಣೆಯಿಂದ ಮಾಡಿದ್ದೀವಿ. ಎಲ್ಲ ಸಂತೋಷವಾಗಿ ಊಟಕ್ಕೆ ಬರ್ಬೇಕು.
ಕೊಳ್ಳೇಗಾಲ ದೇವಂಪೇಟೆ ಮುನೇಶ್ವರ ಗುಡಿ ಬೀದಿ ಶ್ರೀ ಸಿದ್ಧಿವಿನಾಯಕ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಮುನೇಶ್ವರ ಗುಡಿ ಬೀದಿಯ ಪ್ರಮುಖರು, ಮುಖಂಡರುಗಳು ಹಾಗೂ ಎಲ್ಲ ಹಿರಿಯರು ಹಾಗೂ ಕಿರಿಯರು ಎಲ್ಲರ ಸಹಕಾರಗಳೊಂದಿಗೆ ನಾವು ಇಪ್ಪತ್ತೈದನೇ ವರ್ಷ ಬಹಳ ಅದ್ಧೂರಿ ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದೀವಿ. ಹಾಗೂ ಇದು ಮೂರನೇ ದಿವಸ ಮೂರನೇ ದಿವಸ ಅನ್ನ ಸಂತರ್ಪಣೆ ಹಾಗೂ ಗಣಪತಿ ಹೋಮ ಹಾಗೂ ಮತ್ತೆ ಆ, ಸಂಜೆ ಆರು ಗಂಟೆಗೆ ಜ್ಯೋತಿ ಬೆಳಗು ಪೂಜಾ ಕಾರ್ಯಕ್ರಮಗಳು ಆ, ಆಗ್ತಾ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಆ, ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಆ, ಪ್ರಾರ್ಥನೆ ಮಾಡುತ್ತಾ ಆ, ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಹಾಗೂ ಅದೇ ರೀತಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗ- ಹನ್ನೆರಡುವರೆ ಒಂದು ಗಂಟೆ ಅಷ್ಟರಲ್ಲಿ ಆ, ಆ, ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ನೂರೊಂದು ಗಣಪತಿ ಹಾಗೂ ವಾದ್ಯ ಹಾಗೂ ಟಮಟೆ ಎಲ್ಲ ಕೂಡ ನಡೆಯಲಿದೆ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ಮುನೇಶ್ವರ ಗುಡಿ ಹಾಗೂ ದೇವಂಪೇಟೆ ಪ್ರಮುಖರಲ್ಲಿ ಮನವಿ ಮಾಡ್ತೀನಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ.